ಹೊಡಿತೀನಿ ಅಂತ ನೋಡ್ತೀರಿ. ಇವ್ರು ನೋಡ್ರಿ ಈಗ, ಇವ್ರು ನೋಡ್ರಿ, ಇವ್ರು ನೋಡ್ರಿ, ಅವ ಮಗಳು ಇವ್ರು, ಅವ ಮಗಳು ನೋಡ್ರಿ. ಚಿ ಮುದಿಕ್ ನೋಡಿ ನೋಡ್ರಿ, ಬೇಕಿನ ಕನ್ಯಾಕಿರಿ.
ಯವ್ವೋ, ನನ್ನ ಹೊಟ್ಟೆ ಇದು.
ಹಾಯ್ ಗೆಳೆಯರಿ, ಏನಾಗಿದ್ರ ನಮ್ಮ ಅಕ್ಕಗ ಚಿನ್ನಿಗೆ ಮನೆ ಬಿಟ್ಟು ಬಂದೇನ್ರಿ. ಈಗ ಇದ್ರ ನಮ್ಮ ತಂಗಿ ಕರ್ಕೊಂಡ್ ಬರ್ಲಿಕ್ಕೆ ಹೊಂಟೇನ್ರಿ. ಯಾಕಪ್ಪ ಅಂದ್ರ ಏನ್ ಅದು ಏನ ತೋಟಕ ಬಂದತ್ರಿ, ಅದಕ್ಕಾಗಿ ಆ ತೋಟಕ ಸರಿಂದ ಅಲ್ಲಿ ನಮ್ಮ ಅಕ್ಕಗ ನಮ್ಮ ತಂಗಿಗೆ ಚುಕ್ಕೋಳಿ ಕರ್ಕೊಂಡ್ ಬರೋದ್ರಿ. ಕರ್ಕೊಂಡ್ ಬಂದ ಏನ ಅರ್ಬಿ ಏನ ತರದತ್ರಿ. ನೋಡಂಬರ್ರಿ ಈ ವಿಡಿಯೋದಾಗ. ನೋಡ್ರಿ ಗೆಳೆಯರಿ, ಇನ್ನೇ ಬಂದೇನ್ರಿ ನಾ ನಮ್ಮ ತಂಗಿ ಮನೆಗೆ ಬಂದೇನ್ರಿ. ನಮ್ಮ ತಂಗಿ ಇದ್ರ ದಗದ್ ಮಾಡ್ರದ ಬೀಜ ರೀ. ತಂಗಿ ಮಗ ಮಕ್ಕಳು ನೋಡ್ರಿ ಇಲ್ಲಿ ಹೆಂಗ್ರಿ, ಒಬ್ಬ ಚಟ್ಟ ಅನ್ರಿ, ಅಲ್ಲಿ ಅಕ್ಕಿನ ಮಗಳ ರೀ. ಏ ಚಟ್ಟ, ಏನ್ ನಡ್ಸಿದು? ಹಾ, ಇನ್ನೇ ಬಂದೇನ್ರಿ. ತಯಾರಾಗಿ ಹೋಗ್ತೀವ್ರಿ ನಾವು ಊರಾಗ. ನೋಡಲ್ಲ ಮಾದೇವಿಕಿ ನನಗ. ಹ್ಞೂ ನೋಡಿ ಈಗ.
ನೀವು ಚಂತಕ್ಕೆಲ್ಲ ಯೂಟ್ಯೂಬ್ದವ್ರಿ ತೋರ್ಸಾಕಿ.
ಏ ನೋಡ, ನೋಡೀಗ, ನೋಡೀಗ ಚಿನ್ನಿ ನೋಡ್ರಿ.
ಬೆಕ್ಕಿನ ಕಣ್ಣ ಚಟ್ನಿ ತಿನ್ನ.
ನಮ್ಮ ತಂಗಿ ಮಗಳೇ ನೋಡಲ್ರಿ. ಈಕಿ ನಮ್ಮ ತಂಗಿ ಎಲ್ಲತ್ತಾರ್ರಿ, ಕೊಡ್ತಾರ ಅಂತ ಹೇಳ್ತಾರ್ರಿ.
ಚಾಲು ಮಾಡ್ರಿ.
ಈಗ ನಮ್ಮ ಅವ್ವ ಒಯ್ಲಿಗೆ ಬಂದಿದ್ರಿ. ಇನ್ನೇ ನಮ್ಮ ತಂಗಿಗೆ ನಮ್ಮ ತಂಗಿ ಮಕ್ಕಳಿಗೆ ಇದ್ರ ಅಂಗಡಿ ಬಿಟ್ಟಿದ್ರಿ. ಈಗ ಇದ್ರ ಅವು ಒಯ್ಲಿಗೆ ಬರೋಣ. ಇವ್ರು ಇದ್ರ ಬಾಲೆ ಬಂದದ್ರಿ, ಬಾಲೆ ನೋಡ್ಕೊತ ನಿಂತಾರ ಈಗ ರೀ.
ದೇವಣ, ಬುಟ್ಟಿ ತುಂಬ ರೊಟ್ಟಿ ಇಟ್ಟದ.
ಈಗ ರೀ ಬಾಲೆ ನೋಡ್ಕೊತ ನಿಂತಾರ ಈಗ ರೀ ಎಲ್ಲರೂ ಇವ್ರು.
ಏ ದೇವಣ, ಬುಟ್ಟಿ ತುಂಬ ರೊಟ್ಟಿ ಇಟ್ಟದ.
ಹಾ,
ಆ ತಿನ್ನಾಟಿಗೆ ನಮ್ಮ ಗಸಕ ಜಕ್ಕದ ಒಯ್ದು ಒಳಗ್ ಜಿಗಿ.
ಈ ಉಳ್ಳಾಗಡ್ಡಿ ಒಂದ್ ಹೊಡ್ಲಿ ಬೀಸಿ ಏನತ್ತ ನೋಡ್ಲಿ, ಟ್ರೈ ಮಾಡ್ಲಿ. ಹಾಗೆ ಗೆಳೆಯರ್ ನೋಡ್ರಿ, ಬಾಲ್ಯಾಗ ಉಳ್ಳಾಗಡ್ಡಿ ಹೊಡಿತೀನಿ ಅಂತ ನೋಡ್ತಾರೆ.
ಅಂತೇಣ.
ಇವ್ರು ನೋಡ್ರಿ ಈಗ, ಇವ್ರು ನೋಡ್ರಿ, ಇವ್ರು ನೋಡ್ರಿ, ಅವ ಮಗಳು ಇವ್ರು, ಅವ ಮಗಳು ನೋಡ್ರಿ. ಚಿ ಮುದಿಕ್ ನೋಡಿ, ಅವ ಮಗಳು ನೋಡ್ರಿ, ಅವ ಮಗಳು ಈಗ ರೀ. ಚಿನ್ನಿ ಈಗ.
ಅಯ್ಯೋ, ಬಾಲ್ಯ ಈಗ ಬರ್ತಾನ, ಹೊರಗೆ ಬರೋದ.
ಹ್ಞೂ, ನೀ ದೂರ ಹೋಗು.
ಈಗ ಹೋಗು, ಅವು ಇರೋದಾಗ ಮತ್ತೆ ಇಲ್ಲಿ ಹ್ಯಾಂಗ್ ಬರ್ತಿ?
ಹೆಂಗ್ ಬರ್ತಿ ನೋಡ್ರಿ ಇವ್ರದ್ದು ಈಗ ರೀ.
ಮತ್ತೆ ಅವ್ರು ಬರಕತ್ತೀನಿ, ನಾ ಹೋಗಾಕತ್ತೀನಿ, ಹೋಗ್ತೀನಿ.
ಸ್ಟ್ರಗ್ಲಿಂಗ್ ಲೈಫ್.
ಈಗ ಆ ಮನೆಗೆ ಬರ್ತೀನಿ. ಬಾಗಲ್ ಮುಚ್ಚಿ ಬಾ.
ನಡ್ರಿ.
ಬಾ ಪಟ್ಟ ಬಾ.
ಹೋಗ್ಯದ್ರಿ, ಹೋಗ್ಯದ್ರ ಬಾಲೆ ನಡ್ರಿ. ಒಯ್ಲಿಗೆ ಬಂದೇನ್ರಿ ಗಾಡಿ ಮ್ಯಾಗ. ನಮ್ಮ ಅವ್ವ ಒಯ್ಲಿಗೆ ಬಂದೇನ್ರಿ. ಏನೇ ನಮ್ಮ ಅವ್ಗ, ನಮ್ಮ ತಂಗಿಗೆ, ನಮ್ಮ ತಂಗಿ ಮಕ್ಕಳಿಗೆ ತಂದು ಬಿಟ್ಟೇನ್ರಿ ಇಲ್ಲಿ ಬಳಿ ಹಾಕೊಲಕ್ರಿ. ನೋಡ್ರಿ ಇಲ್ಲಿ ಏನಾಗ ಬಳಿ ಹಾಕೊಂಡ್ ಈ ಕಡೆ ಬಂದೇವ್ರಿ ಅರ್ಬಿ ಅಂಗಡಿಗೆ ರೀ. ನೋಡ್ರಿ ಅಲ್ಲಿ ನಮ್ಮ ಅಕ್ಕ, ನಮ್ಮ ತಂಗಿ ಮಕ್ಕಳವ್ರಿ ಒಬ್ರು, ಒಬ್ಬ ಚಟ್ಟ, ಒಬ್ಬ ಚಟ್ಟಿ. ಎಲ್ಲ ಶಾಪಿಂಗ್ ಐತ್ರಿ, ಎಲ್ಲ ಅರ್ಬಿ ತೊಂದ್ ಐತ್ರಿ. ಈಗ ಮನಿಗ್ ಹೊಂಟಿವಿ ನೋಡ್ರಿ. ಹಾಗೆ ಗೆಳೆಯರಿ, ಏನೇ ಬಂದ್ ಮನಿಗ್ ಬಂದ್ ಮುಟ್ಟದೇವ್ರಿ. ಇಲ್ಲಿ ನೋಡ್ರಿ, ಎಲ್ಲ ಇಳ್ದಾರ್ರಿ. ಹೇಳಿ ಚಿನ್ನಿ.
ಗಿಳಿಸು.
ಅಯ್ಯೋ, ವಜ್ಜು ವಜ್ಜು ಅಳಿಕೆ ವಜ್ಜು ವಜ್ಜ. ಈಗ ಏನ್ ಮಾಡ್ತೀವಿ, ಮಿಕ್ಸರ್ ಚೇಂಜ್ ಮಾಡ್ಕೊಂಡ್ ಬರ್ಬೇಕ್ರಿ. ಅದ್ ಮುಂಜಾನೆ ತಂದಿದೇವ್ರಿ, ಖರಾಬ್ ಆಗ್ಯದ್ರಿ.
ನಿನ್ನೆ ತಂದಾರ ಜ್ಯೂಸಿನ ಮಿಕ್ಸರ್ ತಂದಾರ ಇರು. ಶೇಂಗಾ ಇದನ್ನ ಮಿಕ್ಸರ್ ತಗೊಂಬಂದ್ ಜ್ಯೂಸಿನ ತರ್ತಾರ.
ನಿನ್ನೆ ಮಿಕ್ಸರ್ ಇದ್ರ ಶೇಂಗಾ ಮಿಕ್ಸರ್ ತರದೈತ್ರಿ, ಜ್ಯೂಸ್ ಸಣ್ಣ ಮಾಡೋದ್ ತಂದಾರ ಇದು. ಅದಕ್ಕಾಗಿ ಶೇಂಗಾನೇ ಸಣ್ಣ ಗೆಲ್ಲಿಗೆ ಹೋದ್ರಿ ಇವಾಗ ಚಟ್ಟ. ಈಗ ಅವು ಕರ್ಕೊಂಡ್ ಬರ್ತಾರೆ, ಅವು ಕರ್ಕೊಂಡ್ ಬರ್ಲಿಕ್ಕೆ ಒಂದ್ ವಿಡಿಯೋ ಮಾಡ್ತೇನೆ. ಆದ್ರ ಅದೇ ರೀ ಮುಂದಿನ ವಿಡಿಯೋ ಅದ್ರೊಳಗೆ ನಮ್ಮ ಅವು ಕರ್ಕೊಂಡ್ ಮನೆಗೆ ಹೊಂಟೇನ್ರಿ ನೋಡ್ರಿ. ಮತ್ತ ಏನು ಹಿನಾಗ ಏನೈತ್ರಿ, ಹಿನೇ ತಂದು ಬಿಟ್ಟೇನ್ರಿ ನಮ್ಮ ತಂಗಿಗತ್ತು ನಾ ಅವ್ರ ಆಕಿನ ಮಕ್ಕಳಿಗೆ. ಇಳಿ ಬಿದ್ದೆ ಜಿಗದಿ. ಹಾ ಜಿಗಿ ಬರೋಣ. ಒಂದ್ ಗ್ಲಾಸ್ ನೀರ್ ಕೊಟ್ಟಾರ ನಮ್ಮ ತಂಗಿ ಹಿನಾಗೆ. ನೋಡ್ರಿ ಈಗ ಇದ್ರ ಏನಾಗ್ಯದಪ್ಪ ಅಂದ್ರೆ ಈಗ ನಮ್ಮ ಅವು ಕರ್ಕೊಂಡು ಅವು ಬಿ ತಯಾರಾಗ್ಯಾರ್ರಿ, ಅವ್ ಅರ್ಬಿ ಸಂತಿ ಎಲ್ಲ ತೊಗೊಂಡ್ ಕಿಸನ್ ತಯಾರಾಗ್ಯಾರ್ರಿ. ಈಗ ಇದ್ರ ನಮ್ಮ ತಂಗಿ ಮನೆಗೆ ಹೊಂಟಿವ್ರಿ. ಇವಾಗ ಕುಂದ್ರ ಗಾಡಿ ಮ್ಯಾಗ ಪರದೇಶ ಹೋಗಿ ಅದು ಕಾರ್ಯಕ್ರಮ ಇಲ್ಲ ತೋಟಕ.
ಯಾಕೆ ಹೊಂಟಿದೇವತಿ ಹೇಳೋರಿ. ಹೊತ್ತು 6 ಆಗ್ಯದೇನು?
ಹ್ಞೂ ಬಾ.
ಆರೈತು.
ಇಲ್ಲ ಇಲ್ಲ ನೋಡಿ, ಆ ತೋಟಕ ಆದ್ರೆ ಆ ತೋಟಕ ನಿರ್ವಾರ ಮಾಡ್ಲಿಕ್ಕೆ ಹೊಂಟಿವ್ರಿ ನಾವು.
ನಡಿ ನಡಿ ಪಟಕ್ನಿ ಹೊತ್ತಿರತ್ಲಿ ನಡಿ
ನಮ್ಮ ತಂಗಿ ಇಲ್ಲ ಯಾರ್ರಿ ದುಡ್ಲಿಕ್ ನಿಂತ ನೋಡ್ರಿ. ಆಕಿ ಸಾಲಿಗೆ ಹೋಗೋಣ ಬಸ್ಲಾಕ್ ಕೂತ್ ಹಿಂಗ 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 ಹನಿ ಬರದ್ರಿ.
ನಡಿ.
ಹಾ ಬಂದಿವ್ರಿ ನಮ್ಮ ತಂಗಿ ಮನಿಗೆ ಬಂದ್ ಮುಟ್ಟಿದಿವ್ರಿ. ಇಲ್ಲಿ ನೋಡ್ತೀನ್ರಿ, ಇಲ್ಲಿ ನಡ್ಸಾರ ಈಗ ರೀ. ನೋಡ್ರಿ ಯಾ ನಡ್ಸ್ಯಾರ ನೋಡ್ರಿ. ಇಲ್ಲಿ ಚಾಲು ನಡ್ಸಾರ ಇವ್ರು ಕುಣ್ಲಿತ್ತಾರ್ರಿ. ಚಟ್ಟ ಸರಿ ಈ ಚಿನ್ನಿದ್ರ ನೋಡ್ರಿ. ನಮ್ ತಂಗಿ ಮಗ ರೀ, ನಮ್ಮ ಹಳೆಯ ರೀ, ನಮ್ಮ ಹಳೆಯ ಇವ.
ದುಡ್ಡ ಫೋನ್ ಹೋಗ್ದಿ ಪಪ್ಪನ್ ಕೈ ಕೊಟ್ಬಿಡ.
ಈಗ ನೋಡ್ರಿ ಬೆಕ್ಕಿನ ಕನ್ಯಾಕ್ರಿ.
Mona Lisa.
Mona Lisa, Mona Lisa, mini Mona Lisa. Mona Lisa Moti ನೋಡ್ರು, ಮೊನಾಲಿಸಾ ಮೋತಿ ನೋಡ್ರು. ಇದು ನೋಡ್ರಿ ನಮ್ಮ ತಂಗಿ ಇದ್ದಾಕಿಲ್ ಹೋಳಿಗೆ ಬಡಿಯಕತ್ರಿ ಈಗ ರೀ. ಏ ಚಿನ್ನಿ, ಏ ಚಿನ್ನಿ. ಕಡೆ ಅರ್ಬಿ ಚಟ ಅರ್ಬಿ ಕೊಡೋದು ಹೊಸ ಹೊಸ ಅರ್ಬಿ ಹಾಕು.
ನಮ್ಮ ಮನೆಗೆ ಒಯ್ದಾಕ ನಮ್ಮ ಮನೆಗೆ ಹೋಯ್ತಲ್ಲ.
ಹಾ ಬುಲ್ಲೆ ಒಬ್ಬ ತಯಾರಾಗೇನ್ರಿ ಹೊಸ ಅರ್ಬಿ ಹಾಕೊಂಡು. ಇದು ಹನುಮಾನ್ ದೇವ್ರಿಗೆ ಹೋಗ್ಬೇಕ್ರಿ ನಾ.
ಹಸಂಗಿ.
ಈ ಚಿನ್ನಿ ಬೇಕು ತಯಾರಾಗ್ಲತ್ತಾರಿ, ಸಣ್ಣ ಚಿನ್ನಿ, ದೊಡ್ಡ ಚಿನ್ನಿ ಬೇಕು, ಸಣ್ಣ ಚಿನ್ನಿ. ನಮ್ ತಮ್ಮ ಬಂದನ್ರಿ, ತಮ್ಮನ್ ದೋಸ್ತ ಒಬ್ಬ ಬಂದನ್ರಿ. ನೋಡ್ರಿ ಚಿನ್ನಿ ಬೇಕು ತಯಾರಾಗ್ಯಾರ ಈಗ.
ಯಾರು? ನಾ ಮುಂಜಾನೆ ಜಲ್ದಿ ಬರ್ತೀನಿ.
ಇವ್ ಬತ್ಲೆ ಬಂದಾರ ವಿಡಿಯೋ ಡಿಲ್ಟ್ ಆಗ್ತದ. ಚಂತ್ರ ಖಾಲಿ ತೋರ್ಸೋದಿರ್ತದ, ಏನ್ ಮಾಡೋದ ಪೈಲ ಪ್ಯಾಂಟ್ ಹಾಕ್ರಿ. ಪಲ್ಲೆ ನಾನು ಹೊಟ್ಟೆ ನೋಡ್ರಿ. ನಮ್ಮ ಹಳೆ ನೋಡ್ರಿ ಹೊಟ್ಟಿಗೆ ಆಡ್ತೇನ್ರಿ. ಮತ್ತೆ ಹಳೆನೇ ಆತನ್ಲ ನೋಡ್ರಿ, ಹಳೆ ಇದ್ರ ಹೊಟ್ಟಿ ಹೊಟ್ಟಿ ಹೊಡೆದ ಆಡ್ತೇನ್ರಿ.
ಚಿನ್ನಿ ಚಿನ್ನಿ ತಯಾರ ಇಲ್ಲಿ ಎಲ್ಲ ಚುಕ್ಕಳ ತಯಾರಾಗ್ಯಾರ್ರಿ. ಆಕಿಗೆ ದೊಡ್ಡಕಿ.
ನೀನೇ ತುಂಬ.
ಇದ್ರ ಮನ್ಯಾಗ ಎಲ್ಲ ಇದು ಮಾಡ್ಲತ್ತಾರ್ರಿ ಪೂಜೆ ಇದ್ದಾಕಿ. ಹೋಳ್ಗಿ ಹೋಳ್ಗಿ ಬಿಡ್ತೀನಿ ಹೋಳ್ಗಿ. ಇಲ್ಲಿದ್ರ ಆಮ್ರ ಕುದ್ಲಿತ್ತದ್ರಿ ಇಲ್ಲಿ. ಇಲ್ಲಿದ್ರ ಹೋಳ್ಗಿ ಹೋಳ್ಗಿ ಬೈಲಿತ್ತದ್ರಿ. ನಂಗೆ ಗೊತ್ತಾಗಲ್ಲ ರೀ. ಏನಂದಿ ಚಿನ್ನಿ ಚಿನ್ನಿ ಚಿನ್ನಿ?
ತರಬೇಡಿ ಜಾಮ, ಲೇಟ್ ಬರ್ರಿ.
ನಡಿ ಹನುಮಂದೇವ್ರಿಗೆ ನಡ್ರಿ.
ಏ ಚಿನ್ನು ಬಾ.
ಗುಡಿಗೆ ಬಂದೇವ್ರಿ ನೀವು ನೋಡ್ರಿ ಗೆಳೆಯರ್, ಇನ್ನೇ ಗುಡಿಗೆ ಬಂದೇವ್ರಿ ನಾವು. ಅವರೆಲ್ಲರೂ ಅಲ್ಲಿ ಒಳಗೆ ಹೋಗ್ಯಾರಿ. ನಾವು ತೆಂಗಿನಕಾಯಿ ಸುಲಿಬೇಕೇನು? ಸುಲ್ ಸುಲ್ಕೋತೀನಿ. ಏನೇ ತೆಂಗಿನಕಾಯಿ ತಂದಿವ್ರಿ, ತೆಂಗಿನಕಾಯಿ ಸುಲಿ ಬರ್ಲಿ ಅದ. ಸುಲಿತೇನು ಹೇಳಿದ್ ಹಾಲಿಲ್ಲ ಸುಲಿ. ಏ ಏನೋ ಸುಲಿ ಅವ್ರೇನು ತೆಂಗಿನ ಸುಲ್ದು ಕೊಟ್ಟಿಲ್ರಿ. ಅದಕ್ಕೆ ನಾವು ಬಾಯಲ್ಲಿ ಸುಲಿಬೇಕ್ರಿ ಈಗ. ಬಾಯಲ್ಲಿ ಸುಲಿತೀನಿ ಬಡ ಬಡ ಬಡ. ಈಗ ಕಲ್ಸದಿಲ್ಲ? ಬಿಡಿ, ಪೂರ ಸುಲ್ಬೇಕು ನೋಡಿ. ಬಿಡ್ತೀನಿ. ಏನಾಗ ದೇವ್ರಿಗೆ ಹೋಗಿ ಬಂದೇವ್ರಿ. ಮನೆಗೆ ಮನೆಗೆ ಹೊಂಟೇವ್ರಿ ನಾವು.
ಅದೆಲ್ಲ ಚೇಂಜ್ ಮಾಡ ಹೆಂಗ ನೀ?
ಎಲ್ಲ ಮಾಡ್ತೀನಿ ನಿಂದ್ರಿ ಜಾಯಿಂಟ. ಬಂದೇವ್ ಮನೆಗೆ ರೀ. ಇದೆಯಲ್ಲೇ ಇದು ಒಂದು ಮನೆಗೆ ಬಂದೇವಿ ಇನ್ನೇಗ್ರಿ. ಜಸ್ಟ್ ಜಸ್ಟ್ ದೇವ್ರಿಗೆ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದೇವ್ರಿ ಈಗ. ಈಗ ಏನಪ್ಪಾ ಅಂದ್ರ ಹಾ ಲಾಸ್ಟ್
ಮಾಡ್ತೀವಿ ಬಜ್ಜಿ ಮಾಡೋಣ ತಿನ್ನಕತ್ರಿ. ಹಾಯ್ ಗೆಳೆಯರೇ, ನಮ್ ತಮ್ಮಗ ಬಜ್ಜಿ ಮಾಡಿ ಹಾಕ್ತೀನಿ.
ಹಾ, ಬಜ್ಜಿ ಮಾಡಿ ಹಾಕ್ತಾರತ್ರಿ ನಮ್ಮ ತಂಗಿ ನೋಡ.
ಹೋಳಿಗೆ ಮಾಡಿ ಹಾಕ್ತೀನಿ ಉಣ್ಣು.
ಹಾ, ಈಗ ಈ ತಂಗಿದ್ರೆ ಹೋಳಿಗೆ ಮಾಡಿ ಹಾಕ್ತಾರತ್ತ ನೋಡಮ್ ಬರ್ರಿ. ನಮ್ಮ ಇಂಥ ವ್ಲಾಗ್ ಇಷ್ಟ ಆತೀವಲ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಸಣ್ಣ ಚಿನ್ನಿ ದೊಡ್ಡ ಚಿನ್ನಿ ಅನ್ನ ಸಾರು ಮಾಡಿರಂತ ಹೇಳು.
ಸಣ್ಣ ಚಿನ್ನಿ ದೊಡ್ಡ ಚಿನ್ನಿ ಅನ್ನ ಸಾರು ಮಾಡ್ರತ್ರಿ.
ನಿಂಗ್ ಉಳ್ಕ್ ಹಾಕ್ತಾರಂತ ಹೇಳು.
ಈ ಚಟ್ ಇಲ್ಲಿ ಹಣ್ರಿ. ಮತ್ ಮುನುತ್ರಿ ಕಡೆಗೆ ಇನ್ನ ಇವ್ರದ್ದು ಆಗಿಲ್ಲ. ಏನ್ ಮಾಡ್ಲತ್ತಲ್ಲ?
ಗಾಡಿ ಜಾಗ ಹೋಗ್ತೀವಿ ನೋಡ. ಚಾಲು ಮಾಡು.
ಕುಂದ್ ಬಂದಿದ್ರಿ ಇಲ್ಲಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ನಮ್ ಗೌಡ್ರು ನೋಡ್ರಿ, ಆಳ ಮಾಡ್ಲತ್ತಾರ. ಎಡ್ದ ಹೊಡೆದ ಆಳ ಒಬ್ರೇ ಮಾಡ್ಲತ್ತಾರ ನೋಡ್ರಿ. ಇವ ನಮ್ ದೋಸ್ತನ್ರಿ, ಚಸ್ಮಾ ಹಾಕೊಂಡ್ ಇದು ಮಾಡ್ತಾನ್ರಿ ಇವ. ಹಾ, ಸಿಟನ್ ಸಿಟನ್ ಮಂದ್ಯಾರ್ರಿ. ಹೋ, ನಮ್ ಚಟ್ ನೋಡ್ರಿ ಇಲ್ಲಿ. ಮುಂದಿನ ವ್ಲಾಗ್ ಮುಂದ್ರಿ. ಚಾಲು ಇಡ್ರಿ, ಚಾಲು ಇರ್ರಿ.
Look it.
ಇನ್ನೀಗ ಎಲ್ಲ ಕಾರ್ಯಕ್ರಮ ಮುಗ್ದದ್ರಿ. ಕಾರ್ಯಕ್ರಮ ಅಂದ್ರೆ ಊಟ ಪೀಟ ಎಲ್ಲ ಆಗ್ಯದ್ರಿ. ಕಾರ್ಯಕ್ರಮ ಮುಗ್ದದ್ರಿ. ಕಾರ್ಯಕ್ರಮ ಮುಗಿಸೋದ್ ಮನೆಗೆ ಬಂದೀನ್ರಿ. ಇವತ್ತಿನ ವಿಡಿಯೋ ಇಲ್ಲಿಗ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ನಮ್ಮ ಫ್ಯಾಮಿಲಿ ಇಷ್ಟ ಆಗ್ತಿತ್ತಂದ್ರೆ ಕಮೆಂಟ್ ಮಾಡ್ರಿ, ಆ ರೆಡ್ ಹಾರ್ಟ್ ಹಾಕ್ರಿ. ಧನ್ಯವಾದಗಳು.
ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ.